Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ವಿಶ್ವಕರ್ಮ ಜಯಂತ್ಯೋತ್ಸವವು ನಾಡಿನೆಲ್ಲೆಡೆ ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ಮಹಿಳಾ ರಾಜ್ಯಾಧ್ಯಕ್ಷೆಯಾದ ಶ್ರೀ ವಸಂತ ಮುರಳಿರವರು ಬೆಂಗಳೂರಿನ ಪುರಭವನದಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಸೇರಿದಂತೆ ಮೈಸೂರಿನ ಹಲವು ವಿಶ್ವಕರ್ಮ ಭಗವಂತನ ದೇವಾಲಯಗಳಿಗೆ ಭೇಟಿ ನೀಡಿ ಭಗವಂತನ ಕೃಪೆಗೆ ಪಾತ್ರರಾದರು. ಮೈಸೂರು ಜಿಲ್ಲೆಯ ಬೀರಿಹುಂಡೆ ಗ್ರಾಮದಲ್ಲಿ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ವಿಶ್ವಕರ್ಮ ಭಾವಚಿತ್ರಕ್ಕೆ ಕ್ರೈನಿನಲ್ಲಿ ಕಿತ್ತಳೆ ಹಣ್ಣಿನ ಹಾರ ಮಾಡಿ ದೇವರಿಗೆ ಸಮರ್ಪಿಸಲಾಯಿತು.
ವಿಶೇಷವಾಗಿ ನಮ್ಮ ಜೊತೆಗೆ ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಅರುಣ್ ಯೋಗಿರಾಜ್ ಅವ್ರ ಜೊತೆಗೆ ನಾನು ಸುಮಾರು ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ಬಹಳ ಚೆನ್ನಾಗಿ ಮಾತಾಡ್ತಾರೆ ಅವರು. ಅವ್ರ ಬಗ್ಗೆ ಏನು ಹೇಳೋದು ಗೊತ್ತಾಗಲ್ಲ. ಒಂದೇ ಒಂದು ಮಾತು ಹೇಳ್ತೀನಿ. ಒಬ್ಬ ಶಿಲ್ಪಿ ಮೂರ್ತಿಗಳನ್ನು ಮಾಡಿ ಮಲಗಿರ್ತಾನೆ, ಮೂರ್ತಿಗಳನ್ನು ಮಾಡಿ ಮಲಗಿರ್ತಾನ, ರಾತ್ರಿ ಕೈ ಇಟ್ಕೊಂಡು ಮಲಗಿರ್ತಾನ, ನೂರಾರು ಮೂರ್ತಿಗಳು ಮಾಡಿರ್ತಾನ, ನೂರಾರು ಗುಡಿಗಳನ್ನು ಕಟ್ಟಿರ್ತಾನ, ಮಲಗಿರ್ತಾನ. ಮಲಗಿದಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಏನಾಗಿದೆ ವಿಶ್ವಕರ್ಮರು ಅಂದ್ರ, ಜಗತ್ತಿನ ತುಂಬ ಎಲ್ಲರಿಗೆ ಬಾಗಿಲು ಮಾಡಿಕೊಡ್ತೀವಿ, ವಿಶ್ವಕರ್ಮರ ಮನೆ ಬಾಗಿಲು ಒಂದು ಚಂದ. ಎಲ್ಲರಿಗೂ ಊಟ ಮಾಡ್ಲಿಕ್ಕೆ ಉಣ್ಲಿಕ್ಕೆ ಮನೆ ಕೊಡ್ತೀವಿ. ಗುರುಗಳು ಯಾರನ್ನ ಬಂದ್ರೆ ಬಾಜು ಮನೆಯಾಗ ಮನೆ ತೊಗೊಂಬರ್ತಾರೆ, ಗುರುಗಳು ಬಂದ್ರೆ ಮನೆ ಕೊಡ ಊಟ ಕುಂಡ್ರಲ್ಲ.
ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ನಾನು ವಸಂತ ಮುರಳಿ, ವಿಶ್ವಕರ್ಮ ರಾಜ್ಯಾಧ್ಯಕ್ಷೆ ಮತ್ತು ಕೆ ಪಿ ಸಿ ಸಿ ಮಹಿಳಾ ಅಧ್ಯಕ್ಷೆಯೂ ರಾಜ್ಯಾಧ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಈಗ ಈ ಕಾರ್ಯಕ್ರಮಕ್ಕೆ ಬಂದಿರೋದು ಭಾಳ ಖುಷಿ ಆಗ್ತದೆ. ಸೊ ನಮ್ಮ ಸಮುದಾಯ ಎಲ್ಲ ಜನಗಳು ಸೇರಿ ಒಳ್ಳೆ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಆದರೆ ಸರ್ಕಾರದಿಂದ ನಮ್ಮ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರಲಿಲ್ಲ. ನಮ್ಮ ಸಮುದಾಯಕ್ಕೆ ಅವರು ಯಾವಾಗಲೂ ಕೊಡುಗೆಯನ್ನು ಕೊಡ್ತಾನೆ ಇರ್ತಾರೆ ಮತ್ತು ನಮಗೆ ಸಪೋರ್ಟ್ ಆಗಿರ್ತಾರೆ ಅಂತಲೇ ನಾವು ಈ ಕಾರ್ಯಕ್ರಮದಿಂದ ಅವರಿಗೆ ವಿಷಯ ಮುಟ್ಟಿಸೋ ಅಂಥ ಕೆಲಸ ಮಾಡಬೇಕಾಗಿದ್ದೆ. ಮತ್ತು ಹೆಣ್ಮಕ್ಳು ಮುಂದೆ ಬರೋದೇ ಕಷ್ಟ ಅಂಥದ್ರಲ್ಲಿ ಸೊ ಪವಿತ್ರ ಮೇಡಮ್ ಆಗಲಿ ನಾವಾಗಲಿ ಸಮಾಜಕ್ಕೂ ಒಂದು ಒಳ್ಳೆ ಕೊಡುಗೆಯನ್ನು ಕೊಡಿಸೋಣ, ಓಡ ಹೋರಾಟ ಮಾಡೋಣ ಅಂತ ನಿಟ್ಟಿನಲ್ಲಿ ಸಮಾಜ ಸೇವೆನ ಮಾಡ್ತಿದ್ದೀವಿ. ಸೊ ನಮಗೆ ಆ ವಿಶ್ವಕರ್ಮ ದೇವರನ್ನೇ ನಮಗೆ ಒಳ್ಳೆ ಶಕ್ತಿ ಕೊಡಲಿ ಅಂತ ಈ ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರ ಹತ್ರನೂ ಕೇಳ್ಕೊತೀನಿ.
ಮತ್ತು ಇವತ್ತು ಸರ್ಕಾರದಿಂದ ತಾವು ಇನ್ನು ಮುಂದೆ ಏನೆಲ್ಲ ನಿರೀಕ್ಷೆ ಮಾಡ್ತಾ ಇದ್ದೀರಾ? ನಿಮ್ಮ ಸಮುದಾಯಕ್ಕೆ ಏನೆಲ್ಲ ಆಗಬೇಕು ಅಂದ್ಕೊಂಡಿದ್ದೀರಾ? ಮತ್ತು ಮೀಸಲಾತಿ ಇರ್ಬೋದು, ಅಥವಾ ಮಹಿಳೆಯರಿಗೆ ಒಂದು ರಾಜಕೀಯ ಸ್ಥಾನಮಾನ, ತಮ್ಮ ಒಂದು ಏನೇನು ಅಪೇಕ್ಷೆಗಳಿದೆ ನಿಮಗೆ ಸರ್ಕಾರಕ್ಕೆ?
ಮಹಿಳೆಯರಿಗೆ ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಭಾಳಷ್ಟು ಕಡಿಮೆ, ಯಾವುದೇ ರೀತಿ ಒಂದು ಸೌಲಭ್ಯ ಆಗಲಿ ಮತ್ತು ರಾಜಕೀಯವಾಗಿ ಸ್ಥಾನಮಾನ ಸಿಕ್ಕಿರೋದೇ ಕಷ್ಟ. ಹೇಳಬೇಕು ಅಂದರೆ ಒಂದು ವಿರಳ ಹೇ ಅಂಥದ್ರಲ್ಲಿ ಸೊ ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ. ಇನ್ನೂ ಮುಂದೆ ಹೆಚ್ಚೆಚ್ಚು ನಾವು ಹೆಣ್ಮಕ್ಳಿಗೆ ಸ್ಥಾನಮಾನ ಕೊಡಿಸೋ ರೀತಿಯಲ್ಲಿ ಕೆಲಸ ಮಾಡೋಣ ಅಂತ ನಮ್ಮ
ತಾವು ಕೂಡ ಒಂದು ವಿಶ್ವಕರ್ಮ ವಿಶ್ವಕರ್ಮ ಸಂಘಟನೆ ಇಟ್ಕೊಂಡಿದ್ದೀರಾ. ಆ ಸಂಘಟನೆ ಮುಂದೆ ಎಲ್ಲ ಏನೆಲ್ಲ ಕೆಲಸಗಳು ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ?
ಸೊ ನಮ್ಮದು ವಿಶ್ ವಿಶ್ವಕರ್ಮ ಸಂಘಟನೆಯಲ್ಲಿ ಪ್ರತಿಯೊಬ್ಬ ಮಹಿಳೆಗೂ ಒಂದು ಆದ್ಯತೆ ಕೊಟ್ಕೊಂಡು ಸೊ ಬಡತನದಲ್ಲಿರೋಳು ವಿದ್ಯಾಭ್ಯಾಸಕ್ಕಾಗಿ ಮತ್ತು ರಾಜಕೀಯವಾಗಿ ಮುಂದೆ ಬರೋದಕ್ಕಾಗಲಿ ಧೈರ್ಯ ತುಂಬುವಂಥ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ sir.
Thank you, thanks.